ವಾಲ್ಮೀಕಿ ನಿಗಮ ಹಗರಣ ಪ್ರಕರಣ, ಮಾಜಿ ಮಂತ್ರಿ ನಾಗೇಂದ್ರ ಇಡಿ ವಶಕ್ಕೆ. ನಾಗೇಂದ್ರರನ್ನ ವಶಕ್ಕೆ ಪಡೆದು ಇಡಿ ಕಚೇರಿಗೆ ಕರೆತಂದಿದ್ದಾರೆ ಅಧಿಕಾರಿಗಳು. ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣ, ಮಾಜಿ ಸಚಿವ ನಾಗೇಂದ್ರ ಅರೆಸ್ಟ್ ಮಾಡಿ ಕರೆತಂದಿದ್ದಾರೆ ಅಧಿಕಾರಿಗಳು. ಶಾಂತಿನಗರದ ಇಡಿ ಕಚೇರಿಗೆ ಕರೆತಂದಿದ್ದಾರೆ ಅಧಿಕಾರಿಗಳು. ನಿಗಮದಲ್ಲಿ ಸುಮಾರು ತೊಂಬತ್ತ ನಾಲ್ಕು ಕೋಟಿ ಹಗರಣ ನಡೆದಿರೋದು ಪತ್ತೆಯಾಗಿತ್ತು. ಈ ಸಂಬಂಧ ತನಿಖೆ ನಡೆಸುತ್ತಿದ್ದಾರೆ ಎಸ್ಐಟಿ. ಬಹುಕೋಟಿ ಹಗರಣ ಹಿನ್ನೆಲೆ ಪ್ರಕರಣದ ಬಗ್ಗೆ ಮಾಹಿತಿ ಪಡೆದು ತನಿಖೆ ನಡೆಸುತ್ತಿದ್ದ ಇಡಿ ಮಾಜಿ ಸಚಿವ ನಾಗೇಂದ್ರ ಹಾಗೂ ಶಾಸಕ ದದ್ದಲ್ ಮನೆ ಮೇಲೆ ದಾಳಿ ನಡೆಸಿ ಪರಿಶೀಲನೆ. ಕಳೆದ ನಲವತ್ತ ಎಂಟುಗಳಿಗೂ ಅಧಿಕ ಸಮಯದಿಂದ ದಾಳಿ ನಡೆಸಿ ಪರಿಶೀಲನೆ. ನಿನ್ನೆ ತಡರಾತ್ರಿವರೆಗೂ ಪರಿಶೀಲನೆ ಮಾಡಿ ಮತ್ತೆ ಮುಂಜಾನೆಯೇ ನಾಗೇಂದ್ರ ಮನೆಗೆ ಹೋಗಿದ್ದ ಇಡಿ ಟೀಮ್. ದಾಳಿ ವೇಳೆ ಮಹತ್ವದ ದಾಖಲೆಗಳು ಪತ್ತೆಯಾಗಿದ್ವು. ದಾಳಿ ವೇಳೆ ತನಿಖೆಗೆ ಸಹಕಾರ ನೀಡದ ಹಿನ್ನೆಲೆ ನಾಗೇಂದ್ರನನ್ನ ಬಂಧಿಸಿ ಕರೆತಂದಿದ್ದಾರೆ ಇಡಿ ಅಧಿಕಾರಿಗಳು. ಇಡಿ ಕಚೇರಿಗೆ ಕರೆತಂದು ನಾಗೇಂದ್ರ ತೀವ್ರ ವಿಚಾರಣೆ. ನಿನ್ನೆ ನಾಗೇಂದ್ರ ಆಪ್ತ ಸಹಾಯಕರಿಬ್ಬರನ್ನ ವಶ ಪಡೆದು ಕರೆತಂದಿದ್ರು ಇಡಿ. ಈಗ ನಾಗೇಂದ್ರನನ್ನ ಕರೆತಂದು ವಿಚಾರಣೆ ನಡೆಸುತ್ತಿರುವಂತಹ ಇಡಿ. ಬಹುಕೋಟಿ ಹಗರಣದ ಬಗ್ಗೆ ಪ್ರತಿಯೊಂದು ಮಾಹಿತಿ ಕೇಳ್ತಿದೆ ಇಡಿ. ದಾಖಲೆಗಳನ್ನ ಮುಂದಿಟ್ಟು ವಿಚಾರಣೆ ಮಾಡ್ತಿರುವಂತಹ ಇಡಿ.
ಮನೆಯಿಂದ ಕರ್ಕೊಂಡು ಬಂದಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.